ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಮುಖವಾಡ ಬಟಾ ಬಯಲಾಗ್ತದೆ. ಸಾಕ್ಷಿ ಸಮೇತ ಸಿಗ್ತಿದ್ದಾರೆ. ಎದುರು ಬದ್ರು ನಿಂತಿದ್ದೆ ಭಾಗ್ಯ ತರಾಟೆಗೆ ತಗೋತಿದ್ದಾರೆ, ನೀರಿರಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅದರ ನಡುವೆ ಪೂಜಾ ಒಂದು ದೊಡ್ಡ ಸತ್ಯನ ರಿವೀಲ್ ಮಾಡಿದಾಳೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು, ಯಾವ ಒಂದು ಸತ್ಯ, ಏನಾಯಿತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ತುಂಬಾ ಕಾಲೆಳೆದು ಮಾತಾಡ್ತಿರ್ತಾರೆ ತಾಂಡವ್. ಜೊತೆಗೆ ಈ ಕಡೆ ಏನೋ ದೊಡ್ಡ ಹೋಟೆಲ್ನ ಓಪನ್ ಮಾಡಿದಾಗೆ ಅಂತ. ಆದರೆ ಭಾಗ್ಯ ಯಾಕೆ ಓಪನ್ ಮಾಡಬಾರ್ದು, ನನ್ನ ಅತ್ತೆ ಹೆಸರಲ್ಲಿ the Kusuma palace hotel ಅಂತ ನಾನು ಓಪನ್ ಮಾಡೇ ಮಾಡ್ತೀನಿ ಮುಂದೊಂದು ದಿನ ಅಂತ ಹೇಳಿಬಿಡ್ತಾರೆ. ಇದರಿಂದಾಗೆ ಮನೆಯವರೆಲ್ಲರಿಗೂ ಖುಷಿ ಆಗುತ್ತೆ. ಜೊತೆಗೆ ಒಂದು ಹೆಣ್ಣು ತುಂಬಾ ಅಡೆತಡೆಗಳಿರುತ್ತೆ, ಅವಳ ಗುರಿ ಒಂದು ಸಣ್ಣದಾದ ಮಾತ್ರಕ್ಕೆ ಅದನ್ನು ಅಲ್ಲಿಗೆಳಿಬಾರ್ದು. ಜೊತೆಗೆ ಸಾಕಷ್ಟು ಅಡೆತಡೆಗಳನ್ನ ಎದುರಿಸಿ ಆಕೆ ಮುಂದೆ ಬರ್ತಾಳೆ. ಎಷ್ಟೇ ಅಡೆತಡೆಗಳಿದ್ರೂ ಎಲ್ಲವನ್ನ ಕೂಡ ಭೇದಿಸಿ ಗೆಲ್ತಾಳೆ ಅಂತ ಹೇಳ್ತಾರೆ. ನಂತರ ಅತ್ತೆ ಮಾವನ ಆಶೀರ್ವಾದ ತಗೊಂಡಿದ್ದೆ ಹೊರಡ್ತಿದ್ದಾಗೆ ಈ ಕಡೆ ತಾಂಡವಂತೂ ಉರ್ದೋಗ್ಬಿಡ್ತಾರೆ. ಈ ಕಡೆ ಅತ್ತೆ ಮಾವ ಹೆವಿ ಕ್ರೆಡಿಟ್ ಕೊಡ್ತಾ ಇದ್ರೆ ಈ ಕಡೆ ತಾಂಡವ್ ಹೌದೌದು ಏನೋ ಭಾರಿ ಸಾಧನೆ ಮಾಡಿಬಿಟ್ಟಿದ್ದಾಳೆ ಅಂತ ಅಂತ ಹೇಳಿ ಆಡ್ಕೋತಾ ಇದ್ರೆ ನಮ್ಮ ಸೊಸೆ ಸಾಧನೆನೇ ಮಾಡಿದಾಳೆ, ಅಂತೆಂಥ ಸಾಧನೆನ. ತಾಂಡವ್, ನಿನಗೆ ಕೆಲಸ ಸಿಕ್ಕಿದಾಗ ಮೊದಲನೇ ಸಾರಿ ಎಷ್ಟಾಗಿತ್ತು? ಮೊದಲನೇ ಸ್ಯಾಲ್ರಿ ಜಸ್ಟ್ ಸಾವಿರದಲ್ಲಿತ್ತಲ್ವ? ಆದರೆ ನಮ್ಮ ಸೊಸೆಗೆ ಮೊದಲನೇ ಸ್ಯಾಲ್ರಿನೇ ಲಕ್ಷದಲ್ಲಿದೆ. ಅಂದಮೇಲೆ ಇವತ್ತೇ ಲಕ್ಷ ಅಂದರೆ ಮುಂದೆ ಹೇಗೆ ಹೋಗಬೇಡ ಅಂತ ಹೇಳಿ ಇಲ್ಲಿ ತಾಂಡವ್ನ ಉರ್ಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ತಾಂಡವಂತೂ ಉರ್ತು ಹೋಗ್ತಾರೆ. ಮತ್ತು ಕುಸುಮ ಮತ್ತು ಭಾಗ್ಯ ಧರ್ಮ ಅಂಕಲ್ ಇಬ್ಬರು ಕೂಡ ಅಲ್ಲಿಂದ ಎದ್ದು ಹೋಗ್ತಿದ್ದಾಗೆ ಈ ಕಡೆ ಭಾಗ್ಯನ ಹೊರಗಡೆ ನಿಂತು ಆಲ್ರೆಡಿ ಅಕ್ಕಪಕ್ಕ ಜನಗಳು ಮಾತಾಡಿಸ್ತಿದ್ದಾರೆ. ಏನಮ್ಮ ಈ ಕಾರ್ ನಿನಗೆ ದಿನಾ ಬಂದು ಕರ್ಕೊಂಡು ಹೋಗಿ ಕರ್ಕೊಂಡು ಬರುತ್ತಾ ಅಂತ ಕೇಳ್ತಿದ್ರೆ ಹೌದು ಅಂತಾರೆ. ಹೌದು, ನಾನೇ ಇವನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರುವುದು ಅಂತ ಡ್ರೈವರ್ ಕೂಡ ಹೇಳ್ತಿದ್ದಾರೆ. ಹೌದೌದು, ನಮ್ಮ ಇಡೀ ಏರಿಯಾದಲ್ಲಿ ನಿನ್ನ ರೀತಿ ಕಾರು ಯಾರ ಹತ್ರನೂ ಇಲ್ಲ, ಜೊತೆಗೆ ಈ ರೀತಿ ಫೆಸಿಲಿಟಿ ಕೂಡ ಇಲ್ಲ ಅಂತಿದ್ರೆ ಅದರಲ್ಲೇನಿದೆ, ಎಲ್ಲರೂ ಓಡಾಡೋ ಕಾರೇ ತಾನೇ, ಯಾರೂ ಓಡಾಡದೇ ಇರುವುದಲ್ವಲ್ಲ ಇದು ಅಂತ ಭಾಗ್ಯ ಹೇಳ್ತಿದ್ರೆ ಹೌದು ಎಲ್ಲರೂ ಓಡಾಡ್ಬೋದು, ಆದರೆ ಎಲ್ಲರೂ ಓಡಾಡ್ತಾರೆ ಅನ್ನೋ ಹಾಗೇನಿಲ್ಲ ಅಲ್ವಾ ಅಂತ ಹೇಳಿ ಜನಗಳು ಇನ್ನೂ ಕೂಡ ಭಾಗ್ಯನೇ ಹೊಗಳ್ತಾ ಇದ್ದಾರೆ. ಅಷ್ಟರಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಬರ್ತಾರೆ. ನಂತರ ಇಲ್ಲಿ ಭಾಗ್ಯ ನಾನು ಬರ್ತೀನಿ, ನನಗೆ ಟೈಮ್ ಆಗ್ತದೆ ಅಂತ ಹೇಳಿ ಡೋರ್ ಓಪನ್ ಮಾಡೋಕ್ಕೆ ಹೋದರೆ ಡ್ರೈವರೇ ಬಂದು ಡೋರ್ ಓಪನ್ ಮಾಡ್ತಾರೆ. ಇದನ್ನೆಲ್ಲ ನೋಡಿ ಭಾಗ್ಯಗೆ ಕಸಬಿಸಿ ಆಗ್ತಿದ್ರೆ ಜನಗಳು ಮಾತ್ರ ಭಾಗ್ಯ ಬಿಂದಾಸ್ ಲೈಫನ್ನ ನೋಡಿ ಹೆಮ್ಮೆ ಪಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಆದರೂ ನಮ್ಮ ಭಾಗ್ಯಗೆ ಡ್ರೈವರ್ನೇ ಬಂದು ಡೋರೆಲ್ಲ ಓಪನ್ ಮಾಡಿ ಕೂರಿಸ್ಕೊಂಡ್ರು. ಇಷ್ಟೆಲ್ಲ ಇದ್ರೂ ಇಲ್ಲ ದೊಡ್ಡ ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯ ಅಹಂಕಾರನೂ ಬಂದಿಲ್ಲ ಅಲ್ವಾ ಅಂತಿದ್ರೆ ನನ್ನ ಸೊಸೆಗೆ ಇವತ್ತೂ ಬರಲ್ಲ, ನಾಳೆನೂ ಬರಲ್ಲ, ಅವಳು ನನ್ನ ಸೊಸೆ ಅಂತ ಹೆಮ್ಮೆಯಿಂದ ಕುಸುಮ ಅವರು ಹೇಳ್ತಿದ್ದಾರೆ. ಹೌದೌದು ಕುಸುಮಕ್ಕ, ನಿಮ್ಮ ಸೊಸೆ ಅಂದಮೇಲೆ ಬಂದರೆ ನೀವೇ ಅದನ್ನು ತೆಗೆದು ಬಿಸಾಕ್ಬಿಡ್ತೀರಾ ಬಿಡಿ.
ಅಂತ ಹೇಳಿ ಜನಗಳೆಲ್ಲರೂ ಕೂಡ ನಮಗೆ ತಡ ಆಗ್ತಿದೆ, ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾರೆ. ನಂತರ ಇಲ್ಲಿ ಧರ್ಮಾಕಲಂತೂ ನಮ್ಮ ಸೊಸೆ ಕಂಪ್ನಿ ಕಾರಲ್ಲಿ ಓಡಾಡೋ ಬದಲು ತುಮ್ಮದೇ ಕಾರಲ್ಲಿ ಓಡಾಡಿದ್ರೆ ಎಷ್ಟು ಚಂದ ಇರುತ್ತಲ್ವ ಅಂದ ತಕ್ಷಣ ಕುಸುಮವರು ಎಗ್ರಿ ಬಿದ್ದೋಗ್ಬಿಡ್ತಾರೆ. ಯಾಕೆ ಕುಸುಮ, ನಾನು ನಿಜಾನೇ ತಾನೇ ಹೇಳ್ತಿರೋದು, ನಮ್ಮ ಸೊಸೆ ಇನ್ನೊಬ್ರು ಡಿಪೆಂಡೆಂಟ್ ಆಗಿ ಯಾಕಿರಬೇಕು, ಇಂಡಿಪೆಂಡೆಂಟ್ ಆಗಿ ಸ್ವಾವಲಂಬಿಯಾಗಿ ಜೀವನ ನಡೆಸಬೇಕು. ಆದಮೇಲೆ ಅವಳೇ ಕಾರ್ ಕಲಿತು ಅವಳದೇ ಕಾರಲ್ಲಿ ಚೆನ್ನಾಗಿ ಹೋದರೆ ಎಷ್ಟು ಚೆನ್ನಾಗಿರತ್ತಲ್ವ. ನಮ್ಮ ಸೊಸೆಗೆ ಕಾರ್ ಡ್ರೈವಿಂಗ್ ಕಲಿಸೋದು ನನ್ನ ಜವಾಬ್ದಾರಿ, ನಿನಗೆ ಅದೆಲ್ಲ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಆಲೋಚನೆ ಇರ್ಬೋದು. ನೀನು ಅದನ್ನೆಲ್ಲ ನೋಡ್ಕೋಬೇಡ, ಅದನ್ನೆಲ್ಲ ನನಗೆ ಬಿಟ್ಬಿಡು, ನಾನು ನನ್ನ ಸೊಸೆಗೆ ಕಾರ್ ಕಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕುಸುಮ ಕೂಡ ಓಕೆ ಅಂದದ್ದಾಯಿತು. ಈ ಕಡೆ ಆಲ್ರೆಡಿ ಭಾಗ್ಯ ತನ್ನ ಕೆಲಸದಲ್ಲಿ ಎಂದಿನಂತೆ ಮಗ್ನರಾಗಿದ್ದಾರೆ. ಅದರ ನಡುವೆ ಈ ಕಡೆ ಹಿತ ಪೂಜಾಗೆ ಕಾಲ್ ಮಾಡ್ತಿದ್ದಾರೆ. ಪೂಜಾಗೆ ಕಾಲ್ ಮಾಡಿ ಭಾಗ್ಯ ಕೆಲಸ ಮಾಡ್ತಿದ್ದಾರೆ, ಕೆಲಸಕ್ಕೆ ಬಂದಾಗಿದೆ ಅಂದಾಗ ಈಗ ನಮ್ಮ ಕೆಲಸ ಶುರು ಮಾಡೋದಾ, ನಮ್ಮ ಫಸ್ಟ್ ಸ್ಟೆಪ್ ಅಂದಾಗ ಖಂಡಿತ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಭಾಗ್ಯ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತಲೇ ಭಯ ಆಗ್ತದೆ. ಅದಾದ ನಂತರ ಅಂದಾಗ ಅಕ್ಕ ಹೇಗೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅಕ್ಕ ತುಂಬಾ ಸ್ಟ್ರಾಂಗು, ಒಂದು ಸಣ್ಣ ವಿಷಯಕ್ಕೆ ಹೇಗೆ ರಿಯಾಕ್ಟ್ ಮಾಡಿದ್ಲು ಅಂತ ಗೊತ್ತು. ಈ ವಿಷಯ ಗೊತ್ತಾದರೆ ಖಂಡಿತ ಯಾರಿಗೆ ಗ್ರಹಚಾರ ಬಿಡಿಸ್ಬೇಕು ಅವ್ರಿಗೆ ಭೂತ ಅಂತೂ ಬಿಡಿಸೇ ಬಿಡಿಸ್ತಾಳೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಹಾಗಾಗಿ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ನಂತರ ಈ ಕಡೆ ಹಿತ ಭಾಗ್ಯ ಹತ್ರ ಹೋದರೆ ಈ ಕಡೆ ಶ್ರೇಷ್ಠ ಏನಿದು ಪ್ಲ್ಯಾನ್ ಮಾಡ್ತಿದ್ಯಲ್ಲ ಅಂದಾಗ, ಏನು ನಿನ್ನ ವಿರುದ್ಧ ಪ್ಲ್ಯಾನ್ ಮಾಡೋದಾ, ನಾನು ಯಾಕಪ್ಪ ಪ್ಲ್ಯಾನ್ ಮಾಡಬೇಕು, ನಿನಗೆ ಟೈಮ್ ಬೇರೆ ವೇಸ್ಟು, ನಿನಗೆ ಪ್ಲ್ಯಾನ್ ಕ್ಲೀನ್ ಮಾಡೋ ಸೀನ್ ಗೀನೆಲ್ಲ ಇಲ್ಲ, ನಾನೇನೋ ಬೇರೆ ಮಾತಾಡ್ತಿದ್ದೆ ಅಷ್ಟೇ, ನಿನಗೆ ಆ ದೇವರೇ ಭಗವಂತನೇ ಕೊಡ್ತಾನೆ, ನಿನ್ನ ರಾಶಿ ಜಾತಕನೇ ಹೇಳ್ತಿದ್ದೆ, ನಿನಗೆ ಲೈಫಲ್ಲಿ ಸಾಕಷ್ಟು ಅಡೆತಡೆ ಬರುತ್ತೆ, ಹಿಗ್ಗ ಮುಗ್ಗ ತರಾಟೆಗೆ ತೆಗೆಸ್ಕೋಬೇಕಾಗತ್ತೆ ಅಂತ ಅಂದಮೇಲೆ ನಾನು ಯಾಕೆ ಅವೆಲ್ಲ ಪ್ಲ್ಯಾನ್ ಮಾಡಬೇಕು ಅಂತ ಪೂಜಾ ಹೇಳ್ತಿದ್ದಾಗೆ ಶ್ರೇಷ್ಠ ಸೆಟ್ ಮಾಡಿಕೊಂಡು ಹೊರಗಡೆ ಹೋಗ್ತಾರೆ. ನಂತರ ಇಲ್ಲಿ ಸುಂದ್ರಿ ಅವರು ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಕತ್ರಿ ಕೈಯಲ್ಲಿದೆ, ಏನೋ ಕತ್ತರಿಸಿದ್ದಾರೆ ಅನ್ನೋದಂತೂ ಗೊತ್ತಾಗುತ್ತೆ. ಅದಾದ ನಂತರ ಈ ಕಡೆ ಹಿತ್ತವ್ರು ಬಂದಿದ್ದೆ, ಭಾಗ್ಯ ಹೇಗಿದೆ ಕೆಲಸ, ಎಲ್ಲ ಕೆಲಸ ಆಗ್ತಾ ಇದೆಯಾ ಅಂದಾಗ ನಾನೇನು ಮಾಡೋದಿದೆ, ಜಸ್ಟ್ ನಾನು ಹೇಳೋದಷ್ಟೇ, ನನಗೇನೂ ಕೆಲಸ ಇಲ್ಲ, ಇವರೆಲ್ಲ ನನಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, ಹಾಗಾಗಿ ಕೆಲಸ ಮಾಡೋಕ್ಕೂ ಕೂಡ ತುಂಬಾ ಖುಷಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಇದಕ್ಕೆ ತಾನೇ ನಿಮಗೆ ಸಂಬಳ ಕೊಡ್ತಿರೋದು, ರುಚಿ ಚೆನ್ನಾಗಿರಬೇಕು, ರುಚಿ ಕೊಡೋದಷ್ಟೇ ನಿಮ್ಮ ಕೆಲಸ ಅಂತ ಹೇಳ್ತಿದ್ರೆ ಅದು ಯಾಕೆ ಕೆಲವೊಮ್ಮೆ ಅನ್ನಿಸ್ಬಿಡುತ್ತೆ, ಯಾಕಾದರೂ ನನಗೆ ಇಷ್ಟು ಸ್ಯಾಲ್ರಿ ಕೊಡ್ತಿದ್ದಾರೋ, ನಾನೇನು ಮಾಡಿದ್ದೀನಿ ಅಂತ ಅಂತ ಭಾಗ್ಯ ಹೇಳ್ತಿದ್ರೆ, ಹೌದೌದು ನಿಮಗೆ ಆ ರೀತಿ ಏನಾದರೂ ಅನ್ಸಿದ್ರೆ ಇಷ್ಟು ದಿನ ನೀವು ಇದನ್ನು ಪಡ್ಕೊಳ್ಳೋದಕ್ಕೆ ಕಷ್ಟಪಟ್ಟಿದ್ರಲ್ವ, ಆ ಕಷ್ಟಕ್ಕೆ ಸಿಗ್ತಿರೋ ಪ್ರತಿಫಲ ಅಂತ ಅನ್ಕೊಂಬಿಡಿ ಅಂತ ಹಿತ ಹೇಳ್ತಾರೆ. ಸರಿ ಓಕೆ ಬಡಿ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಅದನ್ನ ನೋಡಿ ಹಿತಾಗ್ ತುಂಬ ಖುಷಿ ಆಗತ್ತೆ. ಜೊತೆಗೆ ನೀವು ಏನು ಹೇಳಿದ್ರಿ ಬಡಿ ಅಂತಾನ ಅಂದಾಗ ಯಾಕೆ ಬೇಜಾರಾಯ್ತಾ ಹಿತ ಅವರೇ, ನನ್ನ ಮಗಳೇ ಹೇಳ್ಕೊಟ್ಟಿದ್ದು ಬಂಗಾರಿ, ನೀವು ಹಿತಾಗೆ ಇದೇ ರೀತಿ ಹೇಳಬೇಕು ಹಿತ ಆಂಟಿಗೆ ಅಂತ ಅಂದಾಗ ಸ್ವೀಟಿ ಪಾಯ್ ಕ್ಯೂಟಿ ಪಾಯ್ ಅವಳು ಅಂತ ಹೇಳ್ತಿದ್ದಾರೆ. ನೀವು ಆದಷ್ಟು ಬೇಗ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತನಾಡೋ ಥರ ಆಗಲಿ, ತುಂಬಾ ಖುಷಿ ಆಯಿತು ಅಂತ ಹಿತ ಕೂಡ ಹೇಳ್ತಾರೆ. ಹೌದು ನನ್ನ ಮಗಳು ತುಂಬಾ ಖುಷಿ ಪಡ್ತೀರಾ ನೀವು ಅಂತ ಕೂಡ ಹೇಳಿದ್ಲು ಅಂತ ಹೇಳ್ತಿದ್ದಾರೆ. ನಾನು ಬಂದಿರೋ ವಿಷಯನೇ ಮರ್ತ್ಬಿಟ್ಟೆ, ನಿಮ್ಮ ಜೊತೆ ನಾನು ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಅಂದಾಗ ಸರಿ ಆಯಿತು ಬನ್ನಿ ಅಂತ ಹೇಳಿ ಸೈಡಿಗೆ ಬರ್ತಾರೆ. ನಿಮ್ಮ ಮನೆಯವ್ರ ಹೆಸರೇನು ಅಂತ ಕೇಳಿದಾಗ ಯಾಕೆ ಏನು ಅಂದಾಗ ಹೇಳಿ ಅಂತ ಕೇಳ್ತಾರೆ. ತಾಂಡವ್ ಸೂರ್ಯವಂಶಿ ಅಂದ ತಕ್ಷಣ ಹೌದಾ, ಹಾಗಿದ್ರೆ ಅವ್ರಿಗೇನಾದರೂ ಶ್ರೇಷ್ಠ ಅನ್ನೋರು ಫ್ರೆಂಡ್ ಇದ್ದಾರಾ ಅಂತ ಕೇಳ್ತಿದ್ರೆ ಹೌದು ಶ್ರೇಷ್ಠ ಅನ್ನೋರು ಫ್ರೆಂಡ್ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನನಗೂ ಕೂಡ ಗೊತ್ತಿತ್ತು ನಿಮ್ಮ ಗಂಡನ ಹೆಸರೇನು ಅಂತ, ಬಟ್ ಕನ್ಫರ್ಮೇಷನ್ ತಗೊಳ್ಳೋಣ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ, ನೋಡಿ ಆ ಶ್ರೇಷ್ಠ ಅವ್ರ ಮದುವೆ ವೆನ್ಯೂ ಇಲ್ಲೇ ಫಿಕ್ಸ್ ಆಗಿದೆ, ಅದಕ್ಕೆ ನಿಮ್ಮ ಗಂಡನೇ ಅಡ್ವಾನ್ಸ್ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ಇವ್ರು ಯಾಕೆ ಅಡ್ವಾನ್ಸ್ ಮಾಡಬೇಕಿತ್ತು, ಹಾಗಿದ್ರೆ ಅವತ್ತು ಶ್ರೇಷ್ಠ ಜೊತೆ ಇವರು ಕೂಡ ಬಂದಿದ್ರ ಅಂತ ಫುಲ್ ಕೆಂಡ ಆಗ್ತಿದ್ದಾರೆ ಭಾಗ್ಯ, ಶಾಕ್ ಆಗ್ತಿದ್ದಾರೆ. ನಂತರ ನಿಜವಾಗ್ಲೂ ಹೇಳ್ತಿದ್ರ ಅಂದಾಗ ಬೇಕಿದ್ರೆ ನೋಡಿ ಇಲ್ಲೇ ಇದೆ ರಿಸಿಪ್ಟ್ ಅಂತ ಹೇಳಿ ಸಾಕ್ಷಿ ಸಮೇತ ತೆರೆದಿಡ್ತಾರೆ ಹಿತ. ಅಲ್ಲ ಹೌದು ಅವರೇ ಪೇ ಮಾಡಿರೋದು ಅಂತ ಹೇಳ್ತಿದ್ದಾರೆ, ಪೇಡ್ ಆಗಿದೆ ಅವ್ರ ಹೆಸರಲ್ಲಿ ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ಇದರಿಂದಾಗಿ ಭಾಗ್ಯಗೆ ಶಾಕ್ ಆಗುತ್ತೆ. ಇದ್ರ ಒಂದು ಕಾಪಿ ಸಿಗಬಹುದಾ ಅಂತ ಕಾಪಿ ಕೂಡ ತಗೋತಿದ್ದಾರೆ. ನಂತರ ಹೊರಗಡೆ ಶ್ರೇಷ್ಠಗೆ ಮೀಟಿಂಗ್ಗೆ ತಡ ಆಗ್ತದೆ, ಬಂದರೆ ಎಲ್ಲ ಸ್ಲಿಪ್ಪರ್ಗೂ ಕೂಡ ಕತ್ರಿ ಹಾಕಿದ್ದಾರೆ, ಎಲ್ಲ ಸ್ಲಿಪ್ಪರ್ಸ್ ಕೂಡ ಕಿತ್ತು ಹೋಗಿದೆ, ಇವರೇ ಮಾಡಿರೋದು ಅಂತ ಫುಲ್ ಲೋಕಲ್ ಆಗಿ ಇಡಿಯಟ್ಸ್ ಬಂದರೆ ಹಾಗೆ ಹೀಗೆ ಅಂತ ಜಬರ್ದಸ್ತಾಗಿ ಶ್ರೇಷ್ಠ ಜಗಳಕ್ಕೆ ಹೇಳಿದ್ರೆ ನಾವೇನೂ ಮಾಡೇ ಇಲ್ಲ ಅನ್ನೋ ರೀತಿ ಇಬ್ಬರು ಕೂಡ ಪೋಸ್ ಕೊಡ್ತಾರೆ. ನಂತರ ಇನ್ನೇನು ಹಣೆ ಬರ, ನಂಗೆ ಮೀಟಿಂಗ್ ತಡ ಆಗ್ತದೆ ನಿಮಗೆ ಅಂತ ಹೇಳಿದ್ದೆ, ನನ್ನ ಮನೇಲಿ ನನಗೇ ನೆಮ್ಮದಿ ಇಲ್ಲ ಅಂದ್ಕೊಂಡು ಹೋಗ್ತಾರೆ. ಈ ಕಡೆ ಪೂಜಾ ಮತ್ತು ಸುಂದ್ರಿ ನಗ್ತಾ ಇದ್ರೆ ಇನ್ನೂ ಏನೇನು ಮಾಡ್ತೀಯೋ ಪೂಜಾ ಅಂತ ನನಗೆ ಫುಲ್ ಕ್ಯೂರಿಯಾಸಿಟಿ ಅಂತ ಸುಂದ್ರಿ ಹೇಳ್ತಾ ಇದ್ರೆ, ಈ ಕಡೆ ಹೋಗೋ ದಾರಿ ಮಧ್ಯೆ ಆಲ್ರೆಡಿ ಜಾರೋಕೆ ಏನೋ ಒಂದು ಪರ್ಸ್ ರೀತಿ ಹಾಕಿ ಇಲ್ಲಿ ಆಲ್ರೆಡಿ ಶ್ರೇಷ್ಠ ಹೋಗ್ತಿರೋಳೆ ಹಾಗೆ ಜಾರ್ ಬಿದ್ದು ಸೊಂಟ ಮುರ್ಕೊಂಡ್ರೆ ಪೂಜಾ ಶ್ರೇಷ್ಠ ಫುಲ್ ಖುಷಿ ಪಡ್ತಿದ್ದಾರೆ. ಈ ಕಡೆ ಕೆಲಸ ಮುಗಿಸ್ಕೊಂಡಿದ್ದೆ ಆ ಒಂದು ಕಾಪಿನ ತಗೋತಾರೆ, ಕಾಪಿನ ಇಸ್ಕೊಂಡಿದ್ದಾರೆ. ಇಸ್ಕೊಂಡಿದ್ದೆ ಮೊದಲು ಇದನ್ನು ತಾಂಡವ್ ಮುಂದೆ ನಿಂತು ಕೇಳಬೇಕು ಅಂತ ಫುಲ್ ರೆಬಲ್ ಆಗೇ ಮನೆಗೆ ಬರ್ತಿದ್ದಾರೆ. ಇಲ್ಲಿ ಭಾಗ್ಯ ತಾಂಡವ್ಗೆ ಇದ್ರ ಒಂದು ಸುಳಿವು ಕೂಡ ಇಲ್ಲ. ಈ ಕಡೆ ಮನೆಯವರೆಲ್ಲರೂ ಇದ್ದಾರೆ, ಭಾಗ್ಯ ಇದ್ದಾರೆ. ಈ ಕಡೆ ತಾಂಡವ್ ಬರ್ತಿದ್ದಂತೆ ಬಾಗ್ಲಿಂದ ಒಳ ಬರ್ತಿದ್ದಂತೆ ಪ್ರಶ್ನೆಗಳ ಸುರಿಮಳೆನೇ ಸುರಿಸ್ತಿದ್ದಾರೆ ಭಾಗ್ಯ ಅವರು. ಈ ಕಡೆ ಭಾಗ್ಯನ ಅತ್ತೆ ಏನಾಯಿತು ಅಂತ ಕೇಳ್ತಿದ್ರೆ, ಅತ್ತೆ ನಿಮಗೆ ಗೊತ್ತಿಲ್ಲ ಇವ್ರು ಏನು ಮಾಡಿದಾರೆ ಗೊತ್ತಾ, ಶ್ರೇಷ್ಠ ಮದುವೆಗೆ ಇವ್ರು ಅಡ್ವಾನ್ಸ್ ಮಾಡಿದ್ದಾರೆ. ನಾನು ಹೋಗ್ತಿರೋ ಹೋಟೆಲ್ನಲ್ಲೇ ಶ್ರೇಷ್ಠ ಅವ್ರ ಮದುವೆ ವೆನ್ಯೂ ಆಗಿತ್ತು, ಅವತ್ತು ನಾನು ಕೂಡ ನೋಡಿದೆ, ಆದರೆ ವಿಷಯ ಗೊತ್ತಾಗಬಾರ್ದು ಅಂತ ಉಸ್ಕೊಂಡಿದ್ದೆ. ಹಾಗಿದ್ರೆ ಅವತ್ತು ಅವ್ರ ಜೊತೆ ಇವರು ಬಂದಿದ್ದಾರೆ, ಯಾಕ್ರಿ ಯಾಕೆ ನೀವು 2 ಲಕ್ಷ ರೂಪಾಯಿನ ಅವಳಿಗೋಸ್ಕರ ಅವಳ ಮದುವೆಗೆ ನೀವು ಯಾಕೆ ಕೊಟ್ಟಿರೋದು, ನೀವು ಯಾಕೆ ಅಡ್ವಾನ್ಸ್ ಮಾಡಿದ್ದೀರಾ ಅಂತ ಇಲ್ಲಿ ಭಾಗ್ಯ ತಾಂಡವ್ ಮುಂದೆ ಕೇಳ್ತಿದ್ರೆ ಪೂಜಾ ಕೂಡ ಬಂದಿದ್ದಾಳೆ. ಈ ಕಡೆ ತಾಂಡವ್ ಮಾತ್ರ ಏನು ಯಾರು ಹೇಳಿದ್ದು, ನಾನು ಯಾಕೆ ಅವಳಿಗೆ ದುಡ್ಡು ಅಡ್ವಾನ್ಸ್ನ ಪೇ ಮಾಡಲಿ, ನಾನು ಯಾವುದೇ ರೀತಿ ಅಡ್ವಾನ್ಸ್ ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾಗೆ ಮುಖದ ಮುಂದೆ ಆ ಒಂದು ಪೇಯ್ಡ್ ಕಾಪಿನ ಇಟ್ಟಿದ್ದೆ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗಾದರೆ ಇದೇನಿದು, ನಿಮ್ಮ ಹೆಸರಲ್ಲೇ ಅಲ್ವಾ ಅಡ್ವಾನ್ಸ್ ಪೇಯ್ಡ್ ಆಗಿರೋದು ಅಂತ ಹೇಳ್ತಿದ್ದಾಗೆ ತಾಂಡವ್ ಎದುರೋಗ್ತಾರೆ. ಈ ಕಡೆ ಪೂಜಾ ಅಂತೂ ಏನು ಬಾಬಾ ನೀವ್ಯಾಕೆ ಅವಳ ಮದುವೆಗೆ ಅಡ್ವಾನ್ಸ್ ಪೇ ಮಾಡಬೇಕು, ಹಾಗಿದ್ರೆ ಮದುವೆ ಗಂಡು ನೀವೇ ಇರ್ಬೋದಾ ಅಂದ ತಕ್ಷಣ ತಾಂಡವ್ ಒಂದು ಕ್ಷಣ ಶಾಕ್ ಆಗ್ತಾರೆ ಪೂಜಾ ಮಾತಿಗೆ, ಒಂದು ಕ್ಷಣ ಎದೆ ನಡ್ಕೋಗುತ್ತೆ. ಈ ಕಡೆ ಭಾಗ್ಯ ಅವರು ಪೂಜಾನೇ ನೋಡ್ತಿದ್ದಾರೆ, ಏನು ಮಾತಾಡ್ತಿದ್ದಾಳೆ ಅಂತ. ಹಾಗಿದ್ರೆ ಇಲ್ಲಿ ಪೂಜಾ ಒಂದು ಸಣ್ಣ ಸುಳಿವನ್ನ ಕೊಟ್ಟೇ ಬಿಟ್ಲ ಭಾಗ್ಯಗೆ. ಭಾಗ್ಯಗೆ ವಿಷಯ ಗೊತ್ತಾಗೋಕ್ಕೂ ಮುನ್ನಾನೇ ಈ ಮದುವೆ ನಿಲ್ಲಿಸ್ಬೇಕು, ಅಕ್ಕ ರೆಬಲ್ ಆದ್ರೆ ಮದುವೆ ನಿಲ್ಲತ್ತೆ ಅನ್ಕೊಂಡು ಈ ವಿಷಯನ, ಈ ಪ್ಲಾನನ್ನ ಓಡಿಸಿರೋ ಪೂಜಾ ಅವಳ ಪ್ಲಾನೇ ಉಲ್ಟಾ ಹೊಡೆದು ನಿಜವಾಗ್ಲೂ ಕೂಡ ಮದುವೆ ವಿಷಯನೇ ರಿವೀಲ್ ಆಗ್ಬಿಡತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.